ನಾನು ಎನ್ ಸಿದ್ದಪ್ಪ PU ಕಾಲೇಜಲ್ಲಿ ಫಸ್ಟ್ PUC ಓದುತ್ತಿದ್ದೇನೆ. ನಾನು ಮಾಡ್ತಿರೋ ಟಾಪಿಕ್ ಅಧ್ಯಾಯ 8, ಪರಿಸರ ಮತ್ತು ಸಮಾಜ. ಪರಿಸರ ಮತ್ತು ಸಮಾಜ ಪಾಠದ ಒಂದು ಭಾಗ ಮಣ್ಣು ಮಾಲಿನ್ಯ. ಮಣ್ಣು ಮಾಲಿನ್ಯ, ಸಾಯಿಲ್ ಪೊಲ್ಯೂಷನ್. ಮಣ್ಣು ಮಾಲಿನ್ಯ ಎಂದರೇನು? ಭೂಮಿಯ ಮೇಲ್ಮೈ ಪದರದಲ್ಲಿ ಸಾವಯವ ಮತ್ತು ಅಸಾವಯವ ವಸ್ತುಗಳಿಂದ ಕೂಡಿದ ಒಂದು ಪದರವಿದೆ. ಇದನ್ನು ಮಣ್ಣು ಎಂದು ಕರೆಯಲಾಗುತ್ತದೆ. ಭೂಮಿಯ ಮೇಲೆ ಮಣ್ಣಿನ ಪದರವು ನೈಸರ್ಗಿಕ ಕ್ರಿಯೆಗಳಿಂದ ಕೋಟ್ಯಾಂತರ ವರ್ಷಗಳ ಅವಧಿಯಲ್ಲಿ ನಿರ್ಮಿತವಾಗಿದೆ. ಇದು ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ಪೂರೈಸುವುದು. ಸಸ್ಯಗಳನ್ನು ಪೋಷಿಸುವ ಮಣ್ಣು ಜೈವಿಕ ಮಂಡಲದ ಅಸ್ತಿತ್ವಕ್ಕೆ ಕಾರಣವಾಗಿರುವುದು. ಮಾನವನ ಅನೇಕ ಕಾರ್ಯಗಳಿಂದ ಮಣ್ಣಿನಲ್ಲಿ ಉಂಟಾಗುವ ಹಲವಾರು ಬದಲಾವಣೆ ಹಾಗೂ ಗುಣಮಟ್ಟದಲ್ಲಿ ಹಾಳಾಗಿರುವಿಕೆಯನ್ನು ಮಣ್ಣಿನ ಮಾಲಿನ್ಯವೆಂದು ಕರೆಯುವರು. ಮಣ್ಣಿನ ಮಾಲಿನ್ಯವು ಉತ್ಪನ್ನ ಶಕ್ತಿಯನ್ನು ಕುಂಠಿತಗೊಳಿಸಿ ಅದರಲ್ಲಿನ ಜೀವಿಗಳನ್ನು ನಾಶಗೊಳಿಸಲು ಅದರ ಪುನರ್ ನಿರ್ಮಾಣ ಕ್ರಿಯೆಯನ್ನು ಹಾಳು ಮಾಡುವುದು. ಮಣ್ಣು ಮಾಲಿನ್ಯಕ್ಕೆ ಕಾರಣಗಳು: ಮಣ್ಣಿನ ಸವೆತ, ಹೆಚ್ಚುವರಿ ನೀರಿನ ಬಳಕೆ, ಜೈವಿಕ ವ್ಯವಸ್ಥೆಯ ನಾಶ, ವಾಯು ಮಾಲಿನ್ಯಕ್ಕೆ ರಾಸಾಯನಿಕ ಗೊಬ್ಬರ, ಔಷಧಿ ಮತ್ತು ಕೀಟನಾಶಕಗಳ ಬಳಕೆ, ಕೈಗಾರಿಕೆ ತ್ಯಾಜ್ಯಗಳ ಮತ್ತು ಕೃಷಿಯ ತ್ಯಾಜ್ಯಗಳು ಮಣ್ಣಿನ ಮಾಲಿನ್ಯವನ್ನು ಉಂಟು ಮಾಡುತ್ತವೆ. ಮಣ್ಣು ಮಾಲಿನ್ಯದ ಕಾರಣಕ್ಕೆ ಮಣ್ಣಿಗೆ ಹೆಚ್ಚಾಗಿ ನೀರನ್ನು ಒದಗಿಸಿದರೆ ಮಣ್ಣು ಅದು ಹದಗೆಡುತ್ತದೆ. ಮತ್ತು ಮಣ್ಣಿನ ಮೇಲೆ ಈಗ ಒಂದು ಪ್ಲಾಸ್ಟಿಕ್ ಕವರ್ನೇ ಆಗಲಿ ಹಾಕಿದರೆ ಅದು ಮಣ್ಣಿನ ಜೊತೆ ಜಾಸ್ತಿ ಕೊಳೆಯಲ್ಲ. ಅದು ಮಣ್ಣಿನ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ. ಇನ್ನು ಪರಿಣಾಮಗಳು: ಪ್ರಕೃತಿಯು ಒಳಗೊಂಡಿರುವ ಅತಿ ಮುಖ್ಯ ಸಂಪನ್ಮೂಲಗಳಲ್ಲಿ ಮಣ್ಣು ಒಂದಾಗಿದೆ. ಇದರ ಮಾಲಿನ್ಯವು ಅನೇಕ ದುಷ್ಪರಿಣಾಮಗಳನ್ನುಂಟು ಮಾಡುತ್ತದೆ. ಬೆಳೆಗಳ ಉತ್ಪಾದನೆ ಕಡಿಮೆಯಾಗುತ್ತದೆ. ಈಗ ಮಣ್ಣು ಜಾಸ್ತಿ ಇರಲಿಲ್ಲ ಅಂದರೆ, ಈಗ ಹೊಲದಲ್ಲಿ ಏನೇ ಒಂದು ಬಿತ್ತನೆ ಮಾಡಬೇಕು ಅಂದರೆ ಆ ಬಿತ್ತನೆಗೆ ಮಣ್ಣು ಹೆಚ್ಚಾಗಿರ್ಬೇಕು. ಈಗ ಮಣ್ಣು ಇರಲಿಲ್ಲ ಅಂದರೆ ಬೆಳೆಗಳನ್ನ ಉತ್ಪಾದನೆ ಮಾಡೋಕ್ಕೆ ಆಗಲ್ಲ. ಇನ್ನು ಕಲುಷಿತವಾದ ಮಣ್ಣಿನಿಂದ ಉತ್ಪಾದಿಸಿದ ಆಹಾರವು ಮಾನವನ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಈಗ ಬೇರೆ ಮಣ್ಣಿನಿಂದ, ಈಗ ಮಣ್ಣಿಗೆ ಏನೇನಾದರೂ ಕೆಮಿಕಲ್ ಮಿಕ್ಸ್ ಇರೋ ಇದರಿಂದ ಈಗ ಆಹಾರವನ್ನು ಏನಾದರೂ ಈಗ ನಾವು ಬಿತ್ತನೆ ಮಾಡಿದಾಗ ಆಹಾರ ಬೆಳೆಯುತ್ತದೆ. ಈಗ ಬಿತ್ತನೆಯಿಂದ ಕೆಮಿಕಲ್ ಮಿಕ್ಸ್ ಆಗಿರೋ ಮಣ್ಣಿಗೆ ಏನಾದರೂ ಬಿತ್ತನೆನ ಬೆಳೆ ಮಾಡಿದಾಗ, ಆ ಆಹಾರನ ಸೇವಿಸಿದಾಗ ಜನರು ತುಂಬ ಆರೋಗ್ಯಕ್ಕೆ ಹದಗೆಡುತ್ತಾರೆ. ಮಣ್ಣಿನ ಮಾಲಿನ್ಯದಿಂದ ಕೆಲವು ಪ್ರದೇಶಗಳಲ್ಲಿ ನೀರಿನ ಕೊರತೆ ಉಂಟಾಗಿ ಪ್ರಾಣಿ ಸಂಕುಲಗಳು ಸಾವನ್ನಪ್ಪುತ್ತವೆ.
ಮಣ್ಣಿನ ಮಾಲಿನ್ಯವು ಜಲಮಾಲಿನ್ಯಕ್ಕೆ ಕಾರಣವಾಗಿ ಮಣ್ಣಿನ ಸವೆತದಿಂದ ಜಲಾಶಯಗಳು ಹೂಳು ತುಂಬುವುದು. ನೀರು ಈಗ ನೀರು ಹರಿಯುತ್ತಿರ್ತತೆ, ಅಲ್ಲಿ ಏನಾದರೂ ಮಣ್ಣು ಬಂದು ಸ್ಟಾಕ್ ಆಗೋಯಿತು ಅಂದರೆ ಅದು ಹೂಳು ತುಂಬಿರ್ತತೆ. ಈಗ ನೀರು ಅದು ಹರಿತಿರಲಿಲ್ಲ, ಅಲ್ಲಿ ಮಣ್ಣನ್ನ ಹೂಳು ತುಂಬಿಲ್ದಂಗೆ ನೋಡ್ಕೊಂಡ್ರೆ ನೀರು ಚೆನ್ನಾಗಿ ಇದಾಗ್ತಿರ್ತತೆ. ಇನ್ನು ಮಣ್ಣು ಮಾಲಿನ್ಯವನ್ನು ತಡೆಗಟ್ಟುವ ವಿಧಾನ. ಭೂ ಮಾಲಿನ್ಯದಿಂದ ನಿಯಂತ್ರಣ ಮಾಡಲು ಕೈಗಾರಿಕೆಗಳಿಂದ ಬರಲಾದ ತ್ಯಾಜ್ಯಗಳನ್ನು ಸಂಸ್ಕರಿಸಿ ಅವು ನೆಲವನ್ನು ಸೇರದಂತೆ ಮಾಡಬೇಕು. ಹಾಗೆಯೇ ಜೈವಿಕ ಮೂಲದಿಂದ ಬಂದ ಜೈವಿಕ ಕೀಟನಾಶಕಗಳು, ಜೈವಿಕ ಗೊಬ್ಬರಗಳನ್ನು ಬಳಸಲು ಉತ್ತೇಜಿಸಿ ಮಣ್ಣಿನ ಮಾಲಿನ್ಯವನ್ನು ಕಡಿಮೆ ಮಾಡಬಹುದು. ಮಲಿನಯುಕ್ತ ಮಣ್ಣಿನ ಸಂರಕ್ಷಣೆಗಾಗಿ ಜೈವಿಕ ಪರಿಹಾರ ಕಾರ್ಯವನ್ನು ಕೈಗೊಳ್ಳಬಹುದು. ಅರಣ್ಯ ನಾಶವನ್ನು ತಡೆಗಟ್ಟುವುದು. ಈಗ ಅರಣ್ಯ ಸುತ್ತಮುತ್ತ ಕಾಡುಗಳು, ಅರಣ್ಯಗಳು, ಗಿಡವನ್ನು ನಾವು ಹೆಚ್ಚಾಗಿ ಬಳಸಬೇಕು. ಅದು ಬಿಟ್ಟು ಮರ ಗಿಡಗಳನ್ನೆಲ್ಲ ಕಡಿಬಾರ್ದು. ಅರಣ್ಯಗಳನ್ನ ಚೆನ್ನಾಗಿ ನೋಡ್ಕೊಬೇಕು. ಆ ಅರಣ್ಯಗಳು ಇದ್ದರೆ, ಮರ ಗಿಡಗಳಿದ್ದರೆ ನಮ್ಗೆ ಉಸಿರಾಡೋಕ್ಕೆ ಗಾಳಿ ಸಿಗುತ್ತೆ. ಮತ್ತು ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರಗಳ ಬಳಕೆ. ಈಗ ರಾಸಾಯನಿಕ ಗೊಬ್ಬರಗಳಲ್ಲಿ ಹಲವು ಕೆಮಿಕಲ್ಗಳನ್ನ ಮಿಕ್ಸ್ ಮಾಡಿರ್ತಾರೆ. ಆದರೆ ಜೈವಿಕ ಗೊಬ್ಬರಗಳಲ್ಲಿ ಯಾವುದೇ ರೀತಿಯ ಆ ಥರ ಕಲುಷಿತವಾಗಿರುವುದು ಏನೂ ಇರಲ್ಲ. ಮತ್ತು ದುಷ್ಪರಿಣಾಮ ಬೀರುವಂತಹ DDT, ಎಂಡೋಸಲ್ಫಾನ್ಗಳಂತಹ ಕೀಟನಾಶಕಗಳನ್ನು ಬಳಸದಿರುವುದು. ನಿಯೋಜಿತ ಪ್ರಮಾಣದಲ್ಲಿ ನೀರನ್ನು ಬಳಸುವುದು. ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನ ಬಳಸಬೇಕು, ಅತಿ ಹೆಚ್ಚಾಗಿ ನೀರನ್ನು ಬಳಸಬಾರ್ದು. ಮಣ್ಣಿನ ಸವೆತವನ್ನು ನಿಯಂತ್ರಿಸಲು ಅಡ್ಡಗಟ್ಟೆಗಳನ್ನು ನಿರ್ಮಿಸಿ ಫಲವತ್ತತೆಯನ್ನು ಕಾಪಾಡಲು ಬೆಳೆಗಳ ಪರ್ಯಾಯ ಪದ್ಧತಿಯನ್ನು ಅನುಸರಿಸುವುದು. ಭಾರತದಲ್ಲಿ ಮಣ್ಣಿನ ಮಾಲಿನ್ಯವನ್ನು ತಡೆಗಟ್ಟಲು ಮತ್ತು ಅದರ ಫಲವತ್ತತೆಯನ್ನು ಕಾಪಾಡಲು ಮಣ್ಣು ಸಂರಕ್ಷಣಾ ಮಂಡಳಿ ಮತ್ತು ಒಣ ಪ್ರದೇಶಗಳ ಅಭಿವೃದ್ಧಿ ಮಂಡಳಿಗಳನ್ನು ಸ್ಥಾಪಿಸಲಾಗಿದೆ. ಇಷ್ಟನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮಣ್ಣು ಮಾಲಿನ್ಯ. ಭೂಮಿಯ ಮೇಲ್ಪದರ, ಭೂಮಿಯ ಒಂದು 5 ಅಡಿ 10 ಅಡಿ ಆಳ ತೆಗೆದ್ರೆ ಅಲ್ಲಿರ್ತಕ್ಕಂತಹ ಮಣ್ಣನ್ನ ಬೆಳಿಲಿಕ್ಕೆ ಯೋಗ್ಯ ಇರಲ್ಲ, ಅದು ಬೆಳೆಯನ್ನ ಬೆಳೆಯಲ್ಲ. ಯಾವುದು ಫಲವತ್ತಾದ ಅಂದ್ರೆ ಬೀಜವನ್ನ ಊರಿದಾಗ, ಬೀಜವನ್ನ ನೆಟ್ಟಾಗ ಅದು ಮೊಳಕೆಯನ್ನ ಬರ್ತಕ್ಕಂಥ ಶಕ್ತಿ ಇರುತ್ತೋ ಅದನ್ನ ನಾವು ಫಲವತ್ತಾದ ಭೂಮಿ, ಫರ್ಟೈಲ್ ಲ್ಯಾಂಡ್ ಅಂತ ಕರಿತೀವಿ. ಆಳವಾಗಿರ್ತಕ್ಕಂಥ ಭೂಮಿ ಅಂತ ಅಲ್ಲಿ ಬೆಳೆಯನ್ನ ಬೆಳಿಲಿಕ್ಕಾಗಲ್ಲ. ಆ ಭೂಮಿಯ ಮೇಲ್ಪದರ ತನ್ನ ಫಲವಂತಿಕೆಯನ್ನ ಕಳ್ಕೊಂಡ್ರೆ ಅದನ್ನ ನಾವು ಮಣ್ಣು ಮಾಲಿನ್ಯ ಅಂತ ಕರಿತೀವಿ.
ಭೂಮಿಯ ಮೇಲ್ಪದರ ಇರುತ್ತಲ್ಲ, ಅದು ತನ್ನ ಫಲವಂತಿಕೆ ಶಕ್ತಿಯನ್ನ ಅದರಲ್ಲಿ ಯಾವುದೇ ಮೆಕ್ಕೆಜೋಳವನ್ನ ಅಥವಾ ಅಡಿಕೆಯನ್ನ ಯಾವುದನ್ನ ನೀವು ಬಿತ್ತರಿ, ಅದ್ರಲ್ಲಿ ಹಾಕ್ರಿ, ಅದು ಮೊಳಕೆಯನ್ನು ಹೊಡಿತು ಅಂತ ಹೇಳಿದ್ರೆ ಅದು ಫಲವಂತಿಕೆಯ ಗುಣ ಇದೆ. ಯಾವ ಮಣ್ಣಲ್ಲಿ ಬೆಳೆ ಬರಲ್ಲ ಅದನ್ನು ನಾವು ಮಾಲಿನ್ಯ ರಹಿತ ಮಣ್ಣು ಅಥವಾ ಮಾಲಿನ್ಯ ಪೂರಕವಾಗಿರ್ತಕ್ಕಂಥ ಮಣ್ಣು ಅಂತ ಕರೀತೀವಿ. ಮಣ್ಣಿನ ಮೇಲ್ಪದರ ಅಥವಾ ಮಣ್ಣಿನ ಫಲವಂತಿಕೆಯ ಪ್ರಮಾಣದಲ್ಲಿನ ಕುಸಿತವನ್ನೇ ನಾವು ಮಣ್ಣು ಮಾಲಿನ್ಯ ಅಂತ ಕರಿತೀವಿ. ಕಾರಣ, ಮಣ್ಣು ಮಾಲಿನ್ಯ ಆಗ್ಲಿಕ್ಕೆ ನಾವೇ ಕಾರಣ. ಮಣ್ಣು ಮಾಲಿನ್ಯ ಆಗ್ಲಿಕ್ಕೆ ನಾವೇ ಕಾರಣ. ಏನು ಅತಿಯಾದ ಆಸೆ, ಸಿಕ್ಕಾಪಟ್ಟೆ ಬೆಳೆಯನ್ನ ಬೆಳಿಬೇಕು ಅಂತ ಏನ್ ಮಾಡ್ತೀವಿ, ಮಣ್ಣನ್ನ ಮಾಲಿನ್ಯ ಮಾಡ್ತೀವಿ, ಔಷಧಿಯನ್ನ ಸಿಂಪಡಣೆ ಮಾಡ್ತೀವಿ. ಔಷಧಿಯನ್ನ ಸಿಂಪಡಣೆ ಮಾಡ್ಬೇಕಲ್ಲ ಸರ್, ಜಾಸ್ತಿ ಸಿಂಪಡಣೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಭೂಮಿ ಒಳಗೆ ಕೆಲವೊಂದು ಬ್ಯಾಕ್ಟೀರಿಯಾಗಳು ಇರ್ಲೇಬೇಕು. ಉದಾಹರಣೆಗೆ ಕೊಳ್ತೀನಿ ಬ್ಯಾಕ್ಟೀರಿಯಾ, ಯಾವ್ದೋ ಒಂದು ವಸ್ತು ಹಾಕ್ರಿ, ಒಂದ್ 3 ತಿಂಗಳು 2 ತಿಂಗಳು ಬಿಟ್ಟು ನೋಡ್ರೆ ಕೊಳ್ತೋಗಿರ್ತದೆ. ಅದಕ್ಕೆ ಸೂಕ್ಷ್ಮಾಣು ಜೀವಿಗಳು ಅದನ್ನು ತಿಂದಾಕ್ತದೆ. ಅಂತಹ ಜೀವಿಗಳನ್ನ ಔಷಧಿಯನ್ನು ಸಿಂಪಡಣೆ ಮಾಡಿದಾಗ ಸತ್ತೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಭೂಮಿಯಲ್ಲಿ ತನ್ನಲ್ಲಿ ಏನು ಲೀನ ಮಾಡ್ಕೊಳ್ಳುತ್ತೆ, ಜೈವಿಕ ಕ್ರಿಯೆಯನ್ನ ಮಾಡ್ಕೊಳ್ಳುತ್ತಲ್ಲ, ಕೊಳ್ತೋಗುತ್ತಲ್ಲ, ಅಂತಹ ಕೆಲಸವನ್ನ ಮಾಡಿದ್ರೆ ನಾವ್ ಏನ್ ಹಾಕಿದ್ರು ಕೂಡ ಕೊಳ್ತೋಗಲ್ಲ, ಹಂಗೆ ಇರುತ್ತೆ. ಹೀಗಾಗಿ ಅತಿ ಹೆಚ್ಚು ಕ್ರಿಮಿನಾಶಕ, ಕೀಟನಾಶಕ, ರಸಗೊಬ್ಬರ ಹೆಚ್ಚಾಗಿ ನಾವು ಹಾಕ್ಬಿಟ್ವಿ ಅಂತ ಹೇಳಿದ್ರೆ ಆ ವರ್ಷ ಬೆಳೆ ಬರುತ್ತೆ, ಮುಂದಿನ ವರ್ಷ ಎಲ್ಲ ಜೀವಸತ್ವ ಅಥವಾ ತನ್ನ ಎಲ್ಲ ಫರ್ಟೈಲ್ ಕೆಪಾಸಿಟಿಯನ್ನ ಕಳ್ಕೊಂಡ್ಬಿಡುತ್ತೆ. ಹೀಗೆ ಅತಿಯಾಗಿರ್ತಕ್ಕಂತಹ ಹೆಚ್ಚಾಗಿರ್ತಕ್ಕಂಥ ಕ್ರಿಮಿನಾಶಕ, ಕೀಟನಾಶಕ ಇವೆಲ್ಲವುಗಳನ್ನ ಬಳಕೆ ಮಾಡೋದ್ರ ಜೊತೆಯಾಗಿ ಅತಿಯಾಗಿರ್ತಕ್ಕಂತಹ ಆಸೆಯನ್ನು ಕಾಡನ್ನು ನಾವು ನಾಶ ಮಾಡ್ತಾ ಇದ್ದೇವೆ. ಭೂಮಿ ನೋಡ್ರಿ, ಈಗ ಮಳೆ ಗುಡ್ಡ ಇದೆ, ಗಿಡ ಮರಗಳಿದಾವೆ ಅಂದ್ರೆ ಅಲ್ಲಿಂದ ಬರ್ತಕ್ಕಂತಹ ನೀರು ನಿಧಾನಕ್ಕೆ ಬರುತ್ತೆ, ಹಿಡಿದು ಬರುತ್ತೆ, ನಿಂತು ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಮಣ್ಣನ್ನ ತಗೊಂಡ್ಬರುತ್ತೆ, ನೀರೆಲ್ಲ ಕೊಚ್ಕೊಂಡ್ ಬಂದ್ಬಿಡುತ್ತೆ, ಮುಂದೆ ಹಳ್ಳಕ್ಕೆ ಹೋಗುತ್ತೆ, ಹಳ್ಳದಿಂದ ಹೊಳೆಗೆ ಹೋಗುತ್ತೆ, ಹೊಳೆನೂ ಕೂಡ ಬಲವಾಗಿ ಮಳೆ ಬಂದಾಗ ಹರಿದೋಗಿ ಡ್ಯಾಮಿಗೆ ಸೇರ್ಕೊಳ್ಳುತ್ತೆ. ಡ್ಯಾಮಿನ ತಳಭಾಗಕ್ಕೆ ಮಣ್ಣೆಲ್ಲ ಹೋಗಿ ಕುತ್ಕೊಂಡ್ಬಿಡುತ್ತೆ, ಡ್ಯಾಮಲ್ಲಿ ಹೂಳು ತುಂಬ್ಕೊಂಡ್ಬಿಡುತ್ತೆ. ಗುಂಡಿ ಇರುತ್ತಲ್ಲ, ನೀರ್ ನಿಂತ್ಕೊಳ್ಳೋ ಜಾಗ ಇರುತ್ತಲ್ಲ, ಆ ನೀರ್ ನಿಂತ್ಕೊಳ್ಳೋ ಜಾಗಕ್ಕೆ ಏನ ಗುಡ್ಡದ ಮಳೆ ಬರುತ್ತಲ್ಲ, ಜೋ ಅಂತ ಸುರಿತದೆ. ಸುರಿದಾಗ ಅಲ್ಲಿ ಯಾವುದೇ ಗಿಡ ಮರ ಇಲ್ಲ ಅಂತ ಹೇಳಿದ್ರೆ ಮಣ್ಣು ಲೂಸ್ ಆಗಿರುತ್ತೆ. ಹಂತಹಂತವಾಗಿ ಹಂತಹಂತವಾಗಿ ಏನಾಗುತ್ತೆ, ಸಣ್ಣದೇ ಕಣಗಳು ಕಳಚ್ಕೊಂಡ್ ಬರ್ತಾ ಬರ್ತಾ ಹೋಗುತ್ತೆ. ನಾವು ಹೊಲ ಹೊಡೆದಿರ್ತೀವಿ, ಹೊಲವನ್ನ ಉಳುಮೆ ಮಾಡಿರ್ತೀವಿ, ಜೋರಾಗಿ ಮಳೆ ಬಂತು ಅಂದ್ರೆ ಮಣ್ಣಿನ ಮೇಲ್ಪದರ ಹೊಲದಾಗಿರ್ತಕ್ಕಂಥ ಮಣ್ಣು ಕೂಡ ಕೊಚ್ಕೊಂಡು ಹೋಗುತ್ತೆ, ಹಳ್ಳ ಸೇರುತ್ತೆ. ಹಳ್ಳದಲ್ಲಿ ಜೋರಾಗಿ ಮಳೆ ನೀರ್ ಹರಿತು ಅಂದ್ರೆ ಹೊಳೆ ಹೋಗುತ್ತೆ, ಹೊಳೆನಲ್ಲಿ ಜೋರಾಗಿ ಹರಿತು ಅಂತ ಹೇಳಿದ್ರೆ ಡ್ಯಾಮ್ಗೆ ಹೋಗಿ ಸೇರುತ್ತೆ. ಡ್ಯಾಮ್ ಅಲ್ಲಿ ಹೋಗಿ ನಿಂತಾಗ ಅಲ್ಲಿರ್ತಕ್ಕಂಥ ಎಲ್ಲ ಮಣ್ಣು ತಳಭಾಗಕ್ಕೆ ಹೋಗಿ ಸೇರಿ ಡ್ಯಾಮ್ಗಳೇನಾಗುತ್ತೆ, ಹೂಳನ್ನ ತುಂಬ್ಕೊಂಡ್ಬಿಡುತ್ತೆ. ಹೀಗೆ ಭೂಮಿಯ ಮೇಲ್ಪದರವನ್ನ ನಾವು ರಕ್ಷಣೆ ಮಾಡಕ್ ಆಗದೇ ಇದ್ದಾಗ, ಭೂಮಿಯ ಮೇಲ್ಪದರ ಫಲವಂತಿಕೆಯನ್ನ ಕಳ್ಕೊಂಡಾಗ ಅದನ್ನು ನಾವು ಮಣ್ಣು ಮಾಲಿನ್ಯ ಅಂತ ಕರಿತೀವಿ. ಮಣ್ಣು ಮಾಲಿನ್ಯವನ್ನು ನಿಯಂತ್ರಣ ಮಾಡಬೇಕಾದ್ರೆ ಕ್ರಮಗಳ ಬಗ್ಗೆ ಹೇಳಿದ್ರು. ಹೇಳ್ತಾರೆ, ಮಣ್ಣು ಮಾಲಿನ್ಯವನ್ನು ಹೆಂಗ್ ತಡೆಗಟ್ಟಬೇಕಂದ್ರೆ ಅರಣ್ಯ ನಾಶವನ್ನ ತಡೆಗಟ್ಟಬೇಕು. ಅಂದ್ರೆ ಗಿಡ ಮರಗಳನ್ನ ಕಡಿಬಾರ್ದು. ಗಿಡ ಮರಗಳಿದ್ರೆ ಮಣ್ಣನ್ನ ಬಿಗಿಯಾಗಿ ಹಿಡ್ಕೊಂಡಿರ್ತವೆ. ನೋಡಿ, ಎಲ್ಲಿ ಗಿಡ ಮರ ಇರುತ್ತೆ ಅಲ್ಲಿ ಯಾವುದೇ ರೀತಿಯ ಕೊರಕಲಿರಲ್ಲ, ಮಣ್ಣನ್ನ ಹಂಗೆ ಕರೆಕ್ಟಾಗಿ ಬಿಗಿಯಾಗಿ ಹಿಡಿದಿರ್ತಕ್ಕಂಥ ಸನ್ನಿವೇಶ ಕಾಣ್ಬೋದು. ಮುಂದುವರಿತಾ, ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರ, ಅಂದ್ರೆ ಸರ್ಕಾರಿ ಗೊಬ್ಬರದಲ್ಲಿ ಜೈವಿಕ ಗೊಬ್ಬರ, ದನ ಕರುಗಳ ಏನು ಕೊಟ್ಟಿಗೆ ಗೊಬ್ಬರ ಅಂತೀವಲ್ಲ, ದನಗಳು ಕುರಿಗಳಾಗಿರ್ಬೋದು, ಮೇಕೆ ಆಗಿರ್ಬೋದು, ದನಗಳಾಗಿರ್ಬೋದು, ಎಲ್ಲವುಗಳ ಸಗಣಿ ಗೊಬ್ಬರವನ್ನು ಬಳಕೆ ಮಾಡಿದ್ರೆ ಯಾವುದೇ ಸಮಸ್ಯೆ ಆಗಲ್ಲ, ಶಾಶ್ವತ ಚೆನ್ನಾಗಿರುತ್ತೆ. ದುಷ್ಪರಿಣಾಮ ಬೀರ್ತಕ್ಕಂಥ DDT ಮತ್ತು ಎಂಡೋಸಲ್ಫಾನ್ ಔಷಧಿಯನ್ನ ಬಳಕೆ ಮಾಡಬಾರ್ದು. ಅದು ಬಹಳ ದಿನ ಹಂಗೆ ಇರುತ್ತೆ, 3 ತಿಂಗಳಾದ್ರೂ ಕೂಡ ನಾವು ಬಳಕೆ ಮಾಡಿದ್ರೆ ಅದು ಶಕ್ತಿಯನ್ನ ಕಳ್ಕೊಳ್ಳಲ್ಲ. ಅಂತ ಔಷಧಿಯನ್ನ ಬಳಕೆ ಮಾಡಬಾರ್ದು. ಬಳಕೆ ಮಾಡಿದ್ರೆ ಮಣ್ಣು ಹಾಳಾಗುತ್ತೆ. ಮುಂದುವರಿತಾ, ಯೋಜಿತ ಪ್ರಮಾಣದಲ್ಲಿ ನೀರನ್ನು ಬಳಸಬೇಕು.
ನೀರಿದೆ, ಚಾನಲ್ ನೀರಿದೆ, ಎಷ್ಟು ಬೇಕು ಅಷ್ಟನ್ನೇ ಬಳಕೆ ಮಾಡ್ಬೇಕು. ಜಾಸ್ತಿ ನೀರನ್ನು ಬಳಸಿದ್ರೆ ಭೂಮಿ ಹಾಳಾಗುತ್ತೆ, ಶೀತ ಆಗುತ್ತೆ, ಸವಳು ಬರುತ್ತೆ. ಹೀಗಾಗಿ ಯೋಜಿತ ಪ್ರಮಾಣದಲ್ಲಿ ಮಾತ್ರ ನೀರನ್ನು ಬಳಕೆ ಮಾಡಬೇಕು. ಮುಂದುವರಿತಾ ಮಣ್ಣಿನ ಸವೆತವನ್ನ ನಿಯಂತ್ರಿಸಲಿಕ್ಕೆ ಅಡ್ಡಗಟ್ಟೆ ಅಂದ್ರೆ ಚೆಕ್ ಡ್ಯಾಮ್, ಬದುಗಳನ್ನ ಹಾಕಿಸ್ತಕ್ಕಂಥದ್ದು. ಮುಂದುವರಿತಾ ಹೇಳ್ತಾರೆ, ಫಲವತ್ತತೆಯನ್ನ ಕಾಪಾಡಲು ಬೆಳೆಗಳ ಪರ್ಯಾಯ ಪದ್ಧತಿಯನ್ನು ಅನುಸರಿಸಬೇಕು. ಏನ್ ಭತ್ತ ಬೆಳೀತದಲ್ಲ ಕಂಟಿನ್ಯೂಯಸ್, ಈಗ 10 ವರ್ಷ, 20 ವರ್ಷ, 30 ವರ್ಷ, 50 ವರ್ಷ ಆದ್ರೂ ಪ್ರತಿ ಬೆಳೆ ಬರೀ ಭತ್ತನೇ. ಪರ್ಯಾಯ ಬೆಳೆಯನ್ನ ಬೆಳೆದಾಗ ಭೂಮಿ ಶಕ್ತಿಯನ್ನ ಗಳಿಸುತ್ತೆ. ಉದಾಹರಣೆಗೆ ಒಂದೇ ಊಟ ಪ್ರತಿನಿತ್ಯ ಬರೀ ಒಂದೇ ಊಟ ಮಾಡಿದ್ರೆ ಏನಂತೆ, ಊಟ ಮಾಡಕ್ಕೆ ಮನ್ಸು ಬರುತ್ತಾ? ಊಟ ಅಂದ ತಕ್ಷಣ ಏ ಅದೇ ಊಟನೇ ತಿರ್ಗಾ ಮುರ್ಗಾ ಬರೇ ಅದೇನ ಅನ್ನನ ಬರೇ ಅದೇ ತಿಂದು ತಿಂದು ಬೇಜಾರಾಗುತ್ತೆ. ಇವತ್ತು ಒಳ್ಳೆ ಮುದ್ದೆ ಮಾಡಿದೀವಿ, ಇವತ್ತು ಒಳ್ಳೆ ರೊಟ್ಟಿ ಮಾಡಿದೀವಿ, ಇವತ್ತು ಇನ್ನೊಂದಿನ ಏನೋ ಬೇರೆ ಮಾಡಿದೀವಿ, ಪೂರಿ ಮಾಡಿದೀವಿ ಅಂದ್ರೆ ಓ ಇವತ್ತು ಹೊಸ ಊಟ, ಹೊಸತನ, ಆಹ್ಲಾದಕರವಾಗಿರ್ತಕ್ಕಂತಹ ಆಶಾಭಾವನೆ ಬರುತ್ತೆ. ಹೀಗೆ ಮಣ್ಣಿಗೂ ಕೂಡ ಅಷ್ಟೇ, ಪ್ರತಿ ವರ್ಷ ಒಂದೇ ಬೆಳೆಯನ್ನ ಬೆಳೀತಾ ಇದ್ರೆ ಮಣ್ಣು ತನ್ನ ಶಕ್ತಿಯನ್ನ ಕಳ್ಕೊಳ್ಳುತ್ತೆ. ಹಾಗಾಗಿ ಪರ್ಯಾಯ ಬೆಳೆ, ಮಿಶ್ರ ಬೆಳೆ, ಪರ್ಯಾಯ ಬೆಳೆ, ಮಿಶ್ರ ಬೆಳೆ. ಉದಾಹರಣೆಗೆ ಅಕ್ಕಡಿ ಅಂದ್ರೆ ಹಾಕ್ತಾರೆ, ಉದಾಹರಣೆಗೆ ತೊಗರಿಯನ್ನ, ಅವರೆಯನ್ನ, ಅಲಸಂದೆಯನ್ನ, ಬೇರೆ ಬೇರೆ ಬೆಳೆಯನ್ನ ಬೆಳೀತಾರೆ. ಹೀಗೆ ಮಿಶ್ರ ಬೆಳೆಯನ್ನ, ಪರ್ಯಾಯ ಬೆಳೆಯನ್ನ ಬೆಳೆದಾಗ ಮಾತ್ರ ಭೂಮಿ ತನ್ನ ಶಕ್ತಿಯನ್ನು ಗಳಿಸುತ್ತೆ ಅಂತಕ್ಕಂಥದ್ದನ್ನ ಕಾಣುವುದು. ಇಷ್ಟು ಮಣ್ಣು ಮಾಲಿನ್ಯ ಅಂದ್ರೆ ಏನು, ಅದಕ್ಕೆ ಕಾರಣಗಳು, ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮ, ಜೊತೆಗೆ ಅದನ್ನ ತಡೆಗಟ್ಟತಕ್ಕಂಥ ಕ್ರಮ. ದುಷ್ಪರಿಣಾಮ ಏನಾಗುತ್ತೆ? ಮಣ್ಣು ಮಾಲಿನ್ಯ ಆಯ್ತಂದ್ರೆ ಇಳುವರಿ ಕಡಿಮೆ ಆಗೋಗ್ತಾ ಹೋಗುತ್ತೆ. ಮಾಲಿನ್ಯ ಮಣ್ಣಿಂದ ಬೆಳೆದಿರ್ತಕ್ಕಂಥ ಬೆಳೆಗಳು ಪೋಷಕಾಂಶಯುಕ್ತವಾಗಿರಲ್ಲ, ಪೋಷಕಾಂಶನೇ ಅದರ ಸರಿಯಾಗಿರಲ್ಲ. ಅದನ್ನು ತಿಂದ್ರೂ ಕೂಡ ನಮಗೆ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಶಕ್ತಿ, ಆರೋಗ್ಯ ಅಂತಕ್ಕಂಥ ಬರದೇ ಇರತಕ್ಕಂಥ ಸನ್ನಿವೇಶವನ್ನ ಕಾಣಬಹುದು. ಇಷ್ಟನ್ನ ನಾವು ಮಣ್ಣು ಮಾಲಿನ್ಯ ಅಂದ್ರೆ ಏನು, ಮಣ್ಣು ಮಾಲಿನ್ಯಕ್ಕೆ ಕಾರಣ.